ನಮಗೊಂದು ಸ್ವಲ್ಪ ಸಮಸ್ಯೆ ಇತ್ತು, ಖಂಡಿತ ಮಾಡಿಕೊಡ್ತಾನೆ. ಆರೋಗ್ಯ ಭಾಗ್ಯ ಕೊಟ್ಟು ಎಲ್ರಿಗೂ ಚೆನ್ನಾಗಿರಲಿ.
ನಾನಿಲ್ಲಿ ಮೊದಲು ಬಂದಾಗ ಬರೋಕ್ಕೆ ಆಗ್ತಿರ್ಲಿಲ್ಲ. ಆರೋಗ್ಯ ಇಂಪ್ರೂವ್ ಆಯಿತು, ನೆಮ್ಮದಿ ಆಗ್ತಾ ಇದ್ದೀನಿ. ಪರ್ದೆ ಇದ್ದಂಗಿತ್ತು, ಆ ಪರ್ದೆ ಹೋಯ್ತು. ಈಗ ಎಷ್ಟೋ ವಾಸಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ. ಇಲ್ಲಿಗೆ ಬಂದರೆ ಒಂದು ಐದು ಸಲ ಬಂದರೆ ಸಾಕು. ಮೊದಲು ಆರೋಗ್ಯ ಸಮಸ್ಯೆ ಇತ್ತು, ಆ ಕಾಟಗಳೆಲ್ಲ ನಿನ್ ಕಡಿಮೆ ಆಯ್ತು ಈಗ. ಆದ್ರಿಂದ ಇವಾಗ ಭಾಳ ನೆಮ್ಮದಿಯಾಗಿದೆ.
ಮತ್ತೆ ಹಣಕಾಸು ಪ್ರಾಬ್ಲಮ್ ಜಾಸ್ತಿ ಇತ್ತು. ನಿಮ್ಗೆ ಏನೇ ಸಮಸ್ಯೆ ಇದ್ರು ಬಗೆಹರಿತೆ ಅಂತ ಹೇಳಿದ್ರು. ಹಾ, ಒಂದು ಐದತ್ತು ಪರ್ಸೆಂಟ್ ಉತ್ತಮ ಅಂತ ಕಾಣ್ತಾ ಐತೆ.
ನನಗೆ ಆರೋಗ್ಯ ಸಮಸ್ಯೆ ತುಂಬ ಇದೆ. ನಾನು ನನ್ನ ಫ್ರೆಂಡು ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಹಳೆ ದೇವಸ್ಥಾನದಲ್ಲಿ ತುಂಬ ಸತ್ಯ ಇರುತ್ತೆ.
ಭಗವಂತ ನಮ್ಮನ್ನು ಈ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಭಿಷೇಕ ನಡೀತಾ ಇದೆ, ಪ್ರದೋಷ ಅಭಿಷೇಕ. ಅದಕ್ಕೋಸ್ಕರ ನಮ್ಮನ್ನು ಭಗವಂತ, ನಾವೆಲ್ಲೋ ಇರೋದು, ನಮ್ಮ ಒಂದು ಒಂದು ಏನಿದೆಯೋ ನಮಗೆ ಗೊತ್ತಿಲ್ಲ, ಆದ್ರೂ ಕರ್ಸ್ಕೊಂಡಿದ್ದಾನೆ. ಪ್ರದೋಷ ಮುಗಿಸ್ಕೊಂಡು ನಾವು ಮಹಾಮಂಗಳಾರತಿ ಆಗುತ್ತೆ, ಅಭಿಷೇಕ ಆಗ್ತಾಯಿದೆ, ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ನಮಗೆ ಭಗವಂತ ದರ್ಶನ ಕೊಡ್ತಾನೆ. ಆ ದರ್ಶನ ಮುಗಿಸ್ಕೊಂಡು ನಮಗೆಲ್ಲ ಒಳ್ಳೇದಾಗಲಿ, ಬಂದಿರೋರ್ಗೆಲ್ರಿಗೂ ಒಳ್ಳೇದಾಗಲಿ.
ನೀವು ಯಾವಾಗಿಂದ ಬರ್ತಾ ಇದ್ದೀರಾ?
ಸರ್, ಇದು ನಾನು ಎರಡನೇ ಸರಿ ಬರ್ತಾ ಇರೋದು. ನಾವಿರೋದು ಬ್ಯಾಂಗ್ಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಹತ್ರ. ಯೂಟ್ಯೂಬ್ನಲ್ಲಿ ನೋಡಿಬಿಟ್ಟು ನಾನು ಇಲ್ಲಿ ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಗೊಂದು ಸ್ವಲ್ಪ ಸಮಸ್ಯೆ ಇತ್ತು, ಭಗವಂತ ಸಮಸ್ಯೆನ ಬಗೆಹರಿಸ್ತಾನೆ ಅಂತ ಒಂದು ನಂಬಿಕೆ ಮೇಲೆ ಬಂದಿದ್ದೀವಿ. ಖಂಡಿತ ಮಾಡಿಕೊಡ್ತಾನೆ.
ಏನಾದರೂ ಇಲ್ಲಿ ಇಲ್ಲಿ ವಿಸಿಟ್ ಮಾಡಿದ್ಮೇಲೆ ಏನಾದರೂ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಏನಾದರೂ ಆಯ್ತು?
ಇಲ್ಲ, ನಾನು ಇದು ಇದು ಎರಡನೇ ಸರಿ ಬರ್ತಾ ಇರೋದು. ಇದು ಬಂದಿದ್ದೀನಿ. ನೋಡ, ಭಗವಂತ ಏನೇನು ಮಾಡ್ತಾನೆ ಮಾಡಲಿ. ನಾವೇನು ದೇವ್ರನ್ನೇನು ಕೇಳೋದಿಲ್ಲ, ಇರೋರ್ಗೂ ಚೆನ್ನಾಗಿರಲಿ ಅಂತ ಕೇಳ್ತೀವಿ ಅಷ್ಟೇ. ನಾವು ಇನ್ನೇನು ಕೇಳೋಕ್ಕಾಗುತ್ತೆ? ಆರೋಗ್ಯ ಭಾಗ್ಯ ಕೊಟ್ಟು ಎಲ್ರಿಗೂ ಚೆನ್ನಾಗಿರಲಿ ಅಂತ ಕೇಳಿ.
ನಾನಿಲ್ಲಿ ಮೊದಲು ಬಂದಾಗ ಬರೋಕ್ಕೆ ಆಗ್ತಿರ್ಲಿಲ್ಲ. ಆದರೆ ಎರಡನೇ ಸಲ ಯಾರೋ ಕರ್ಕೊಂಡು ಬಂದು, ವಿದ್ಯಾರಣ್ಯಪುರದಿಂದ ಇಲ್ಲಿ ಕರ್ಕೊಂಡು ಬಂದು, ನನಗೆ ಅರ್ಚಕರು ಗೊತ್ತು ಅಂತ ಹೇಳಿ ಕರ್ಕೊಂಡು ಬಂದರು. ಆಮೇಲೆ ಆರೋಗ್ಯ ಇಂಪ್ರೂವ್ ಆಯಿತು. ಇವಾಗ ಎಷ್ಟೋ ವಾಸಿಯಾಗಿದ್ದೀನಿ, ನೆಮ್ಮದಿ ಆಗ್ತಾಯಿದ್ದೀನಿ. ಯಾವುದು ಯೋಚನೆ ಮಾಡಲ್ಲ. ಇನ್ನೊಂದು ಒಂಥರ ಪರ್ದೆ ಇದ್ದಂಗಿತ್ತು, ಆ ಪರ್ದೆ ಹೋಯ್ತು. ಈಗ ಎಷ್ಟೋ ವಾಸಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗತ್ತೆ. ಇಲ್ಲಿಗೆ ಬಂದರೆ ಒಂದು ಐದು ಸಲ ಬಂದರೆ ಸಾಕು, ಎಷ್ಟೋ ಬೆಟ್ರಾಗಿ ಹೋಗ್ತೀರ. ಇದು ನಂದು ಇದು ಆರನೇ ಸಲ, ಭಾಳ ನೆಮ್ಮದಿಯಾಗಿದ್ದೀನಿ.
ಏನು ಸಮಸ್ಯೆ ಇತ್ತು ಸರ್?
ಮೊದಲು ಆರೋಗ್ಯ ಸಮಸ್ಯೆ ಇತ್ತು, ಎಲ್ಲರೂ ಕಾಟ ಕೊಡೋರು. ಆ ಕಾಟಗಳೆಲ್ಲ ನಿನ್ ಕಡಿಮೆ ಆಯ್ತು ಈಗ. ಆದ್ದರಿಂದ ಇವಾಗ ಭಾಳ ನೆಮ್ಮದಿಯಾಗಿದ್ದೀನಿ.
ಅಷ್ಟೇ. ತುಂಬಾ ಒಂಥರ ಇವಾಗ ಯಾರೂ ನನಗೆ ಬೇರೆಯವ್ರ ವಿಷಯ ಬೇಕಿಲ್ಲ. ಅದೆಲ್ಲ ಮುಂಚೆ ಸುಮ್ಮನೆ ಎಲ್ರಿಗೂ ಬೇರೆ ವಿಷಯ ತಲೆ ಹಾಕ್ಕೊತಿದ್ದೆ, ಆ ತಲೆ ಅದೆಲ್ಲ ಏನಿಲ್ಲ, ಎಲ್ಲ ಕಾಮಾಗ್ಬಿಟ್ಟಿದ್ದೀನಿ.
ಯಾರೋ ಒಂದೆರಡು ಸರಿ ನೋಡಿದೆ, ನಮಗೂ ಮನಸ್ಥಿತಿ ಸರಿ ಇತ್ತಿಲ್ಲ, ಮತ್ತು ಹಣಕಾಸು ಪ್ರಾಬ್ಲಮ್ ಜಾಸ್ತಿ ಇತ್ತು. ಯೂಟ್ಯೂಬ್ ಚಾನಲ್ ನೋಡಿದ್ರು, ಇಲ್ಲಿ ಹೋದರೆ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಬಗೆಹರಿತದೆ ಅಂತ ಹೇಳಿದರು. ನೋಡಿಕೊಂಡು ಓದ್ದು ಬಂದು ಇದು ಮೂರನೇ ಸರಿ ಬರ್ತಾ ಇರೋದು. ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಉತ್ತಮವಾಗಿದೆ. ಇನ್ನು ಮುಂದೆ ತಿಂಗಳಿಗೊಂದು ಸರಿ, ಎರಡು ಸರಿ, ಐದು ಸರಿ ಬರಬೇಕಂತ ಹೇಳಿದ್ದಾರೆ. ಬಂದ ಮೇಲೆ ಮುಂದ ಮೇಲೆ ಏನಾಗುತ್ತೆ ಅಂತ ನೋಡ್ಕೋಬೇಕು. ಆದರೆ ನಂಬಿಕೆಯಿಂದ ಬಂದರೆ ಒಳ್ಳೇದಾಗುತ್ತೆ ಅಂತ ಮಾತ್ರ ನಾನು ಹೇಳಬಲ್ಲೆ ಅಷ್ಟೆ.
ಎಲ್ಲಿಂದ ಬಂದಿರೋದು?
ನಾವು ಬೊಮ್ಮನಹಳ್ಳಿ ಎಲೆಕ್ಟ್ರಾನ್ ಸಿಟಿ ಕಡೆಯಿಂದ ಬಂದಿರೋದು. ಹಾಂ, ಒಂದು ಐದು ಹತ್ತು ಪರ್ಸೆಂಟು ಉತ್ತಮ ಅಂತ ಕಾಣ್ತಾ ಐತೆ. ಐದು ಸರಿ ಬರೋಕೆ ಹೇಳಿದ್ದಾರೆ, ಇದು ಮೂರನೇ ಸರಿ ಬಂದಿರೋದು. ಆಮೇಲೆ ಮುಂದಕ್ಕೆ ಬಂದ ಮೇಲೆ ನೋಡಬೇಕು.
ಆಮೇಲೆ ನೋಡಿದ್ದು ಎಲ್ಲ ಚೆನ್ನಾಗಿದೆ, ಪ್ರಸಿದ್ಧಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಫಸ್ಟು ಮೊನ್ನೆ ಬಂದೋದೆ, ತೀರ್ಥಸ್ಥಾನ ಸಿಗಿಲ್ಲ ಇವತ್ತಂತ ಇದರಲ್ಲಿ ಹಾಕಿದ್ರು ಬ್ಯಾನರಲ್ಲಿ. ಸರಿ, ಇವತ್ತು ಬಂದಿದ್ದೀವಿ. ಹೇಳಿದ್ದಾರೆ ಮೂರು ಸತಿ ಬಂದೋಗಿ ಅಂತ. ನನಗೆ ಆರೋಗ್ಯ ಸಮಸ್ಯೆ ತುಂಬ ಇದೆ, ಅದಕ್ಕೆ ದೇವ್ರನ್ನ ನಂಬ್ಕೊಂಡು ಬಂದಿದ್ದೀವಿ. ಆರೋಗ್ಯ ಸಮಸ್ಯೆ ಸರಿ ಹೋದರೆ ಪರ್ಮನೆಂಟಾಗಿ ಅಪ್ಪ ಸನ್ನಿಧಿಗೆ ಬಂದು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ನಾನು ನನ್ನ ಫ್ರೆಂಡು ಫ್ಯಾಮ್ಲಿ ಎಲ್ಲ ಬಂದಿದ್ದೀವಿ. ಈಗ ಯಾಕಂದರೆ ಹಳೆ ದೇವಸ್ಥಾನ ಇನ್ನೂ ಇಂಪ್ರೂವ್ ಆಗಿಲ್ಲ, ಇದಕ್ಕೆ ಮೇಲೆ ಚೆನ್ನಾಗಾಗುತ್ತೆ, ಸತ್ಯ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, ಬರಬೇಕು ಅನ್ನಿಸ್ತಾ ಇದೆ. ಹಳೆ ದೇವಸ್ಥಾನದಲ್ಲಿ ತುಂಬ ಸತ್ಯ ಇರುತ್ತೆ.
ಹಾಂ, ಅಲ್ಲ, ಇವಾಗ ಮೊದಲನೇ ಸರಿ ಬಂದಿದ್ದೀರಾ, ಸೊ ಈಗ ಬದ್ ಮೊದಲನೇ ಸರಿಗೂ ಎರಡನೇ ಸರಿಗೂ ನಿಮ್ಗೆ ಏನು ವ್ಯತ್ಯಾಸ ಅನ್ಸುತ್ತೆ?
ಈಗ ಎರಡನೇ ಸತಿಗೆ ಬಂದೋದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದೆ, ಅದಕ್ಕೆ ತಿರ್ಗಾ ಬರಬೇಕು ಅಂತ ಬಂದಿದ್ದೀವಿ. ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದಿದ್ದೀನಿ.